ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Study with Varada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲ್ಪಡುವ ಬಹು ನಿರೀಕ್ಷಿತ ಪ್ರಶ್ನೋತ್ತರಗಳನ್ನು ಇವತ್ತು ಚರ್ಚಿಸೋಣ. ಅಧ್ಯಾಯ ಒಂದು, ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಒಂದು ಅಂಕದ ಪ್ರಶ್ನೆಗಳು. ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಕರೆಯಲ್ಪಡುವುದು ಕಾನ್ಸ್ಟಾಂಟಿನೋಪಲ್ ನಗರ. ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರ ಎಂದು ಕರೆಯಲ್ಪಡುವುದು ಕಾನ್ಸ್ಟಾಂಟಿನೋಪಲ್ ನಗರ. ಏಷ್ಯಾ ದೇಶಗಳ ವ್ಯಾಪಾರದ ಮೇಲೆ ಯಾರು ಏಕಸ್ವಾಮ್ಯ ಸಾಧಿಸಿದ್ದರು? ಉತ್ತರ ಅರಬ್ಬರು. ಯುರೋಪಿನ ದೇಶಗಳ ವ್ಯಾಪಾರದ ಮೇಲೆ ಯಾರು ಏಕಸ್ವಾಮ್ಯ ಸಾಧಿಸಿದ್ದರು? ಉತ್ತರ ಇಟಲಿ ವರ್ತಕರು. ಸಾವಿರದ ನಾನ್ನೂರ ಐವತ್ಮೂರರಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡವರು ಯಾರು? ಉತ್ತರ ಆಟೋಮನ್ ಟರ್ಕರು. ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರು? ಉತ್ತರ ವಾಸ್ಕೋಡಗಾಮ. ವಾಸ್ಕೋಡಗಾಮನು ಮೊದಲು ಬಂದು ತಲುಪಿದ್ದು ಎಲ್ಲಿಗೆ? ಉತ್ತರ ಪಶ್ಚಿಮ ತೀರದ ಕಲ್ಲಿಕೋಟೆ ಸಮೀಪದ ಕಾಪಾಡ್ಗೆ. ನಂತರ ಜಲಮಾರ್ಗದ ಮೂಲಕ ವ್ಯಾಪಾರಕ್ಕಾಗಿ ಭಾರತಕ್ಕೆ ಮೊದಲು ಬಂದವರು ಹಾಗೂ ಕೊನೆಗೆ ತೊರೆದು ಹೋದವರು ಯಾರು? ಉತ್ತರ ಪೋರ್ಚುಗೀಸರು. ಪೋರ್ಚುಗೀಸರ ಮೊದಲ ವೈಸರಾಯ ಯಾರು? ಉತ್ತರ ಫ್ರಾನ್ಸಿಸ್ಕೋ ಡಿ ಆಲ್ಮೇಡಾ. ನಂತರ ಫ್ರಾನ್ಸಿಸ್ಕೋ ಡಿ ಆಲ್ಮೇಡನು ಯಾವ ನೀತಿಯನ್ನ ಜಾರಿಗೆ ತಂದನು? ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದನು. ಮತ್ತೊಂದು ಪ್ರಶ್ನೆ, ನೀಲಿ ನೀರಿನ ನೀತಿ ಎಂದರೇನು? ಉತ್ತರ ಸಮುದ್ರದ ಮೇಲಿನ ಆಧಿಪತ್ಯಕ್ಕಾಗಿ ನೌಕಾಶಕ್ತಿಯನ್ನು ಬಲಪಡಿಸುವುದು. ನೆಕ್ಸ್ಟ್, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಎಂದು ಪ್ರಸಿದ್ಧರಾದವರು ಯಾರು? ಉತ್ತರ ಆಲ್ಫೋನ್ ಆಲ್ಫೋನ್ಸೋ ಡಿ ಆಲ್ಬುಕರ್ಕ್. ನೆಕ್ಸ್ಟ್, ಬಿಜಾಪುರದ ಸುಲ್ತಾನನಿಂದ ಗೋವೆಯನ್ನು ವಶಪಡಿಸಿಕೊಂಡವರು ಯಾರು? ಉತ್ತರ Alfonso de Albuquerque. East India ಕಂಪನಿಗೆ ಮೊದಲು ವ್ಯಾಪಾರ ಮಾಡಲು ಅನುಮತಿ ನೀಡಿದವರು ಯಾರು? ಉತ್ತರ ಮೊಘಲರ ಜಹಾಂಗೀರ. ನೆಕ್ಸ್ಟ್, ಇಂಗ್ಲಿಷರು ಮತ್ತು ಫ್ರೆಂಚರು ತಮ್ಮ ಮೊದಲ ವ್ಯಾಪಾರ ಮಳಿಗೆಯನ್ನು ಎಲ್ಲಿ ತೆರೆದರು? ಇವರಿಬ್ಬರೂ ಕೂಡ ಸೂರತ್ನಲ್ಲಿ ತಮ್ಮ ಮೊದಲ ವ್ಯಾಪಾರ ಮಳಿಗೆಯನ್ನು ತೆರೀತಾರೆ. ನೆಕ್ಸ್ಟ್, ರಾಜ ಒಂದನೇ ಜೇಮ್ಸನು ಜಹಾಂಗೀರ್ನ ಆಸ್ಥಾನಕ್ಕೆ ಯಾರನ್ನೋ ರಾಯಭಾರಿಯನ್ನಾಗಿ ಕಳುಹಿಸಿದ್ದನು? ಉತ್ತರ ಸರ್ ಥಾಮಸ್ ರೋ. ನೆಕ್ಸ್ಟ್, ಇಂಗ್ಲಿಷರು ಮದ್ರಾಸ್ನಲ್ಲಿ ಯಾವ ಕೋಟೆ ನಿರ್ಮಿಸಿದರು? ಉತ್ತರ ಸೈಂಟ್ ಜಾರ್ಜ್ ಫೋರ್ಟ್.
ನೆಕ್ಸ್ಟ್, ಇಂಗ್ಲಿಷರು ಕಲ್ಕತ್ತಾ ಸಮೀಪ ಯಾವ ಕೋಟೆ ನಿರ್ಮಿಸಿದರು? ಉತ್ತರ Fort William. Next, East India Company ಬಾಂಬೆಯನ್ನ ಯಾರಿಂದ ಪಡೆದರು? ಉತ್ತರ ರಾಜ ಎರಡನೆಯ ಚಾರ್ಲ್ಸ್ನಿಂದ ವಾರ್ಷಿಕ ಹತ್ತು ಪೌಂಡ್ಗೆ ಬಾಂಬೆಯನ್ನ ಪಡೀತಾರೆ. ನಂತರ ಭಾರತದಲ್ಲಿನ ಇಂಗ್ಲಿಷರ ರಾಜಧಾನಿ ಯಾವುದು? ಕಲ್ಕತ್ತಾ. ಕರ್ನಾ ಮೊದಲ ಕರ್ನಾಟಿಕ್ ಯುದ್ಧದಲ್ಲಾದ ಒಪ್ಪಂದ ಯಾವುದು? ಉತ್ತರ ಎಕ್ಸ್ಲಾ ಚಾಪೆಲ್ ಒಪ್ಪಂದ. ನೆಕ್ಸ್ಟ್, ಎರಡನೇ ಕರ್ನಾಟಕ ಯುದ್ಧದಲ್ಲಾದ ಒಪ್ಪಂದ ಯಾವುದು? ಪಾಂಡಿಚೇರಿ ಒಪ್ಪಂದ. ನೆಕ್ಸ್ಟ್, ಮೂರನೇ ಕರ್ನಾಟಿಕ್ ಯುದ್ಧದಲ್ಲಾದ ಒಪ್ಪಂದ ಯಾವುದು? ಪ್ಯಾರಿಸ್ ಒಪ್ಪಂದ. ವಿದ್ಯಾರ್ಥಿಗಳೇ, ಈ ಮೂರು ಒಪ್ಪಂದಗಳನ್ನು ನೆನಪಿಡಲು ಸುಲಭವಾದ ಕೋಡ್ ಯಾವುದಂದರೆ ಎ ಪಾಪ್ಯ. ಎ ಎಕ್ಸ್ಲಾ ಚಾಪೆಲ್ ಒಪ್ಪಂದ, ಪ ಪಾಂಡಿಚೇರಿ ಒಪ್ಪಂದ, ಪ್ಯಾ ಪ್ಯಾರಿಸ್ ಒಪ್ಪಂದ. ನೆಕ್ಸ್ಟ್, ವಾಂಡಿವಾಸ್ ಕದನ ಮೂರನೇ ಕರ್ನಾಟಿಕ್ ಯುದ್ಧದಲ್ಲಾದ ನಿರ್ಣಾಯಕ ಕದನವಾಗಿತ್ತು. ನೆಕ್ಸ್ಟ್, ವಾಂಡಿವಾಶ್ ಕದನದಲ್ಲಿ ಹೋರಾಡಿ ಜಯಿಸಿದ ಬ್ರಿಟಿಷ್ ಸೇನಾಧಿಕಾರಿ ಯಾರು? Sir Eyre Coote. Next, Buxar ಕದನದಲ್ಲಿ ಭಾಗವಹಿಸಿದ ಮೊಘಲರ ದೊರೆ ಯಾರು? ಎರಡನೇ ಶಾ ಆಲಂ. ನೆಕ್ಸ್ಟ್, ದ್ವಿಸರ್ಕಾರ ಪದ್ಧತಿ ಜಾರಿ ಮಾಡಿದವರು ಯಾರು? ರಾಬರ್ಟ್ ಕ್ಲೈವ್ ಬಂಗಾಳದಲ್ಲಿ ಜಾರಿ ಮಾಡ್ತಾರೆ. ಇದಕ್ಕೆ ಕೋಡು ಬಂದಿರಾ, ಡಿಕೋಡ್ ಬಂ ಬಂಗಾಳ, the ದ್ವಿ ಸರ್ಕಾರ, ರಾ ರಾಬರ್ಟ್ ಕ್ಲೈವ್. ನೆಕ್ಸ್ಟ್, ಪ್ಲಾಸಿ ಕದನ ಯಾರ ಮಧ್ಯೆ ನಡೆಯಿತು? ಈಸ್ಟ್ ಇಂಡಿಯಾ ಕಂಪನಿಯ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜ್ ಉದ್ದೌಲ ನಡುವೆ ನಡೆಯಿತು. ನೆಕ್ಸ್ಟ್, ಸಾವಿರದ ಏಳುನೂರ ನಲವತ್ತೊಂದರಲ್ಲಿ ಡಚ್ಚರು ಯಾರ ಮೇಲೆ ಯುದ್ಧ ಸಾರಿದರು? ತಿರುವಾಂಕೂರು. ನೆಕ್ಸ್ಟ್, ಫ್ರೆಂಚರು ತಮ್ಮ ಪ್ರಥಮ ವ್ಯಾಪಾರಿ ಕೋಟೆಯನ್ನು ಎಲ್ಲಿ ಆರಂಭಿಸಿದರು? ಸೂರತ್ನಲ್ಲಿ ತಮ್ಮ ಮೊದಲ ವ್ಯಾಪಾರಿ ಕೋಟೆಯನ್ನು ಆರಂಭಿಸುತ್ತಾರೆ. ನೆಕ್ಸ್ಟ್, ಭಾರತದಲ್ಲಿನ ಫ್ರೆಂಚರ ರಾಜಧಾನಿ ಯಾವುದಾಗಿತ್ತು? ಪುದುಚೇರಿ ಅಥವಾ ಪಾಂಡಿಚೇರಿ. ನಂತರ ಈಗ ಎರಡು ಮೂರು ಅಂಕದ ಪ್ರಶ್ನೋತ್ತರಗಳು. ಒಂದು, ಮಧ್ಯಕಾಲದಲ್ಲಿ ಭಾರತ ಮತ್ತು ಯುರೋಪ್ ನಡುವೆ ವ್ಯಾಪಾರ ಹೇಗೆ ನಡೆಯುತ್ತಿತ್ತು? ಸುಲಭವಾದ ಅಂಶಗಳು. ಏಷ್ಯಾದ ಸರಕುಗಳನ್ನು ಅರಬ್ಬರು ಕಾನ್ಸ್ಟಾಂಟಿನೋಪಲ್ಗೆ ತಲುಪಿಸುತ್ತಿದ್ದರು. ನೆಕ್ಸ್ಟ್, ಇಟಲಿಯ ಇಟಲಿಯರು ಯುರೋಪ್ ದೇಶಗಳಿಗೆ ಮಾರುತ್ತಿದ್ದರು.
ನೆಕ್ಸ್ಟ್, ಕಾನ್ಸ್ಟಾಂಟಿನೋಪಲ್ ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರವಾಯಿತು. ನೆಕ್ಸ್ಟ್, ಏಷ್ಯಾ ದೇಶಗಳ ವ್ಯಾಪಾರದ ಮೇಲೆ ಅರಬ್ಬರು ಏಕಸ್ವಾಮ್ಯವಿತ್ತು. ನೆಕ್ಸ್ಟ್, ಯುರೋಪ್ ದೇಶಗಳಲ್ಲಿ ಇಟಲಿ ಏಕಸ್ವಾಮ್ಯ ಹೊಂದಿತ್ತು. ನೆಕ್ಸ್ಟ್, ಏಷ್ಯಾದ ವ್ಯಾಪಾರ ಇಟಲಿಗೆ ಹೆಚ್ಚು ಲಾಭವಾಯಿತು. ಹೀಗೆ ಸುಲಭವಾದ ಅಂಶಗಳೊಂದಿಗೆ ಉತ್ತರವನ್ನು ಬರೆಯಬಹುದು. ಈಗ ಎರಡನೇ ಪ್ರಶ್ನೆ, ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದ ಯುರೋಪಿಯನ್ ದೇಶಗಳು ಯಾವುವು? ಮೊದಲ ದೇಶ ಪೋರ್ಚುಗೀಸರು, ಡಚ್ಚರು, ಡಚ್ಚರನ್ನ ಯುನೈಟೆಡ್ ಈಸ್ಟ್ ಇಂಡಿಯಾ ಕಂಪನಿ ಅಂತ ಕರೀತಾರೆ. ಇಂಗ್ಲಿಷರು East India Company, French East India Company. ಹೀಗೆ ಪೋರ್ಚುಗೀಸ್, ಡಚ್ಚರು, ಇಂಗ್ಲಿಷರು, ಫ್ರೆಂಚರು. ನಂತರದ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳು ಯಾವುವು ಅಥವಾ ಪ್ರೇರಕವಾದ ಅಂಶಗಳು ಯಾವುವು ಎಂಬ ಪ್ರಶ್ನೆ ಕೇಳ್ತಾರೆ. ಉತ್ತರ, ಕಾನ್ಸ್ಟಾಂಟಿನೋಪಲ್ ನಗರ ಪತನ. ನೆಕ್ಸ್ಟ್, ವ್ಯಾಪಾರಿ ಮಾರ್ಗದ ಮೇಲೆ ಅಧಿಕ ತೆರಿಗೆ. ನೆಕ್ಸ್ಟ್, ಇಟಲಿ ವರ್ತಕರ ಏಕಸ್ವಾಮ್ಯ ಮುರಿಯಲು. ನೆಕ್ಸ್ಟ್, ಯುರೋಪಿನ ರಾಜರು ನಾವಿಕರಿಗೆ ಪ್ರೋತ್ಸಾಹ ನೀಡಿದ್ದು. ನಂತರ ವೈಜ್ಞಾನಿಕ ಆವಿಷ್ಕಾರಗಳು. ಇಲ್ಲಿ ದಿಕ್ಸೂಚಿ, ಭೂಪಟ, ಅಸ್ಟ್ರೋಲೋಬ್ ಮತ್ತು ಸಿಡಿಮುದ್ದನ್ನು ಹೆಸರಿಸಬಹುದು. ನಾಲ್ಕನೇ ಪ್ರಶ್ನೆ, ಮಾರ್ತಾಂಡವರ್ಮ ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು ಅಂತ ಕೇಳ್ತಾರೆ. ಅಥವಾ ಮಾರ್ತಾಂಡವರ್ಮನು ಡಚ್ಚರನ್ನ ಭಾರತದಿಂದ ಹೇಗೆ ಹೊರದೂಡಿದನು ಅಂತಲೂ ಕೂಡ ಕೇಳ್ತಾರೆ. ಉತ್ತರ, ವೈನಾಡಿನ ಸಂಸ್ಥಾನವನ್ನು ಆಳಿದ, ಸುತ್ತಮುತ್ತಲಿನ ಮತ್ತು ಡಚ್ಚರಿಂದ ಸಂಸ್ಥಾನ ರಕ್ಷಿಸಿದ, ರಾಜಧಾನಿ ಪದ್ಮನಾಭಪುರದಿಂದ ತಿರುವಾಂಗ್ ತಿರುವನಂತಪುರಕ್ಕೆ ಸ್ಥಳಾಂತರ ಮಾಡಿದ. ನೆಕ್ಸ್ಟ್, ಡಚ್ಚರನ್ನು ಸೋಲಿಸಿ ನೆಡುಮಂಗಡ ಮತ್ತು ಕೊಟ್ಟಾರಕರ ವ್ಯಾಪಾರಿ ಕೇಂದ್ರಗಳ ವಶಪಡಿಸಿಕೊಂಡ. ತಿರುವಾಂಕೂರು ಆಕ್ರಮಣದಲ್ಲಿ ಡಚ್ಚರನ್ನು ಸೋಲಿಸಿದ. ಕೊಚ್ಚಿ ವಿಶ್ವದ ಪ್ರಮುಖ ಸಾಂಬಾರು ಪದಾರ್ಥಗಳ ಕೇಂದ್ರವಾಯಿತು. ಸಾವಿರದ ಏಳುನೂರ ಐವತ್ಮೂರು ಐವತ್ಮೂರು ಆಗಸ್ಟ್ ಹದಿನೈ ಹದಿನೈದರ ಒಪ್ಪಂದದಂತೆ ಡಚ್ ಪಡೆಗಳು ಸಂಪೂರ್ಣವಾಗಿ ಶರಣಾದವು. ಮುಂದಿನ ಪ್ರಶ್ನೆ, ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮ ತಿಳಿಸಿ. ಉತ್ತರ, ಪ್ಲಾಸಿ ಕದನ ಪ್ಲಾಸಿ ಕದನ ಈ ಪ್ಲಾಸಿ ಕದನದಲ್ಲಿ ಕೋಡನ್ನು ನಾವು ಸುಲಭವಾಗಿ ಹುಡುಕ್ಬೋದು. ಪ್ಲಾ ಅಂದರೆ ಪ್ಲಾಸಿ ಕದನ, ಸಿ ಸಿರಾಜ್ ಉದ್ದೌಲ್, ಕ ಕಪ್ಪು ಕೋಣೆ ದುರಂತ, ದ ದಸ್ತಕಗಳ ದುರುಪಯೋಗ, ನ ಅನುಮತಿ ಇಲ್ಲದೆ ಕೋಟೆ ದುರಸ್ತಿ. ಹೀಗೆ ಪ್ಲಾಸಿ ಕದನ ಎಂಬುದನ್ನು ಪ್ಲಾಸಿ ಕದನಕ್ಕೆ ಕಾರಣಗಳನ್ನು ನಾವು ಬರೀಬೋದು. ಈಗ ಪರಿಣಾಮಗಳನ್ನು ನೋಡೋಣ. ಪ್ಲಾಸಿ ಕದನ ಪರಿಣಾಮಗಳು ಅಥವಾ ಪ್ಲಾಸಿ ಕದನವು ಭಾರತ ಇತಿಹಾಸಕ್ಕೆ ಮಹತ್ವದ ತಿರುವು ನೀಡಿತು, ಚರ್ಚಿಸಿ ಎಂಬ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಸುಲಭವಾದ ಉತ್ತರ, ಸಿರಾಜ್ ಉದ್ದೌಲನಿಗೆ ಸೋಲು ಮತ್ತು ಕೊಲ್ಲಲಾಯಿತು.
ನೆಕ್ಸ್ಟ್, ಭಾರತೀಯರ ಅನೈಕ್ಯತೆ, ಅಸಂಘಟನೆ ಪ್ರದರ್ಶನ. ನೆಕ್ಸ್ಟ್, ವ್ಯಾಪಾರಿಗಳ ಲೋಭಿತನ ಪ್ರದರ್ಶನ. ನೆಕ್ಸ್ಟ್, ಮೀರ್ ಜಾಫರ್ ಬಂಗಾಳದ ನವಾಬನಾದ. ನಂತರ ಬ್ರಿಟಿಷ್ ಕಂಪನಿ ಬಂಗಾಳದಲ್ಲಿ ವ್ಯಾಪಾರದ ಹಕ್ಕನ್ನು ಪಡೆಯಿತು. ನೆಕ್ಸ್ಟ್, ಮೀರ್ ಜಾಫರ್ ಯುದ್ಧ ಪರಿಹಾರವಾಗಿ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ಕೊಟ್ಟನು. ಏಳನೇ ಪ್ರಶ್ನೆ, ಬಕ್ಸಾರ್ ಕದನದ ಪರಿಣಾಮಗಳನ್ನು ತಿಳಿಸಿ ಅಥವಾ ಬ್ರಿಟಿಷರು ಭಾರತದಲ್ಲಿ ರಾಜಕೀಯ ಪರಮಾಧಿಕಾರವನ್ನು ಸ್ಥಾಪಿಸಲು ಬಕ್ಸಾರ್ ಕದನವು ಸಹಾಯವಾಯಿತು ಹೇಗೆ ಅಂತ ಕೇಳ್ತಾರೆ. ಈ ಪ್ರಶ್ನೆಯನ್ನು ತುಂಬಾ ಸಲ ಕೇಳಿದ್ದಾರೆ. ಉತ್ತರ, ಮೀರ್ ಕಾಸಿಮನ ತ್ರಿಕುಟ ಸೈನ್ಯಕ್ಕೆ ಸೋಲು. ನೆಕ್ಸ್ಟ್, ಎರಡನೇ ಶಾ ಆಲಂ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಕೊಟ್ಟನು. ಶಾ ಆಲಂ ವಾರ್ಷಿಕ ಇಪ್ಪತ್ತಾರು ಲಕ್ಷಕ್ಕೆ ಬಂಗಾಳವನ್ನು ಕೊಟ್ಟನು. ನೆಕ್ಸ್ಟ್, ಸೂಜ್ ಉದ್ದೌಲ್ ಯುದ್ಧ ನಷ್ಟವಾಗಿ ಐವತ್ತು ಲಕ್ಷ ಕೊಟ್ಟನು. ಮೀರ್ ಜಾಫರ್ ಮಗನಿಗೆ ವಿಶ್ರಾಂತಿ ವೇತನ ನೀಡಲಾಯಿತು. ಬಂಗಾಳ ಬ್ರಿಟಿಷರ ವಶವಾಯಿತು. ನೆಕ್ಸ್ಟ್, ಬಂಗಾಳದಲ್ಲಿ ದ್ವಿಪ್ರಭುತ್ವ ಜಾರಿ. ನಂತರದ ಪ್ರಶ್ನೆ, ದ್ವಿಪ್ರಭುತ್ವ ಅಥವಾ ದ್ವಿಸರ್ಕಾರ ಎಂದರೇನು? ಜಾರಿ ಮಾಡಿದವರು ಯಾರು? ಭೂಕಂದಾಯ ವಸೂಲಿ, ನಾಗರಿಕ ಮತ್ತು ಅಪರಾಧ ನ್ಯಾಯ ನಿರ್ವಹಣೆ ಭಾರತೀಯ ಅಧಿಕಾರಿಗಳಿಗೆ ನೀಡಲಾಯಿತು. ನೆಕ್ಸ್ಟ್, ವಸೂಲಾದ ಕಂದಾಯ ನಿರ್ವಹಣೆ ಬ್ರಿಟಿಷರದಾಯಿತು. ಇದನ್ನು ನಾವು ದ್ವಿಪ್ರಭುತ್ವ ಅಥವಾ ದ್ವಿಸರ್ಕಾರ ಅಂತ ಕರಿತೀವಿ. ಇದನ್ನು ಜಾರಿ ಮಾಡಿದವರು ಸಾವಿರದ ಏಳುನೂರ ಅರವತ್ತೈದರಲ್ಲಿ ರಾಬರ್ಟ್ ಕ್ಲೈವ್, ಅದು ಬಂಗಾಳದಲ್ಲಿ ಜಾರಿ ಮಾಡಿದನು. ನೆಕ್ಸ್ಟ್ ಪ್ರಶ್ನೆ, ಕೊನೆಯ ಪ್ರಶ್ನೆ, ಇದನ್ನು ಎರಡು ಸಾವಿರದ ಇಪ್ಪತ್ತೈದು ಎಸ್ ಎಲ್ ಸಿ ಪರೀಕ್ಷೆ ಎರಡರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ನಾಲ್ಕು ಅಂಕಕ್ಕೆ. ಎರಡನೆಯ ಕರ್ನಾಟಿಕ್ ಯುದ್ಧವನ್ನು ವಿವರಿಸಿ. ಉತ್ತರ, ಫ್ರೆಂಚರಿಂದ ಸಲಾಬತ್ ಜಂಗ್ ಹೈದರಾಬಾದಿನ ನಿಜಾಮನಾದನು. ಸಲಾಬತ್ ಜಂಗನ ರಕ್ಷಣೆಗೆ ಬುಸ್ಸಿ ಮತ್ತು ಸೈನ್ಯವನ್ನು ನಿಯುಕ್ತಿಗೊಳಿಸಲಾಯಿತು. ನೆಕ್ಸ್ಟ್, ಫ್ರೆಂಚರಿಂದ ಚಂದಾ ಸಾಹೇಬ್ ಕರ್ನಾಟಕದ ನವಾಬನಾದನು. ರಾಬರ್ಟ್ ಕ್ಲೈವ್ ನಿಂದ ಆರ್ಕಾಟ್ ಮೇಲೆ ದಾಳಿ, ಫ್ರೆಂಚ್ ಮತ್ತು ಚಂದಾ ಸಾಹೇಬಿಗೆ ಸೋಲುಂಟಾಯಿತು. ಚಂದಾ ಸಾಹೇಬನನ್ನ ಕೊಲ್ಲಲಾಯಿತು. ನೆಕ್ಸ್ಟ್, ಕರ್ನಾಟಿಕ್ ನವಾಬನಾಗಿ ಮಹಮ್ಮದ್ ಅಲಿ ನೇಮಕಗೊಂಡನು. ನೆಕ್ಸ್ಟ್, ಪಾಂಡಿಚೇರಿ ಒಪ್ಪಂದದೊಂದಿಗೆ ಮೂರನೇ ಕರ್ನಾಟಕ ಯುದ್ಧ ಮುಕ್ತಾಯವಾಯಿತು. ಈ ಯುದ್ಧದಿಂದ ಫ್ರೆಂಚರಿಗೆ ರಾಜಕೀಯ ಹಿನ್ನಡೆ ಮತ್ತು ಬ್ರಿಟಿಷರಿಗೆ ಪ್ರತಿಷ್ಠೆ ತಂದುಕೊಟ್ಟಿತು. ಧನ್ಯವಾದಗಳು. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.